Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಐದು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಾಗಿ ನಾನು ಎದ್ದಿದ್ದು ಐದು ಗಂಟೆಗೆ ವ್ಲಾಗ್ನ ಶುರು ಮಾಡ್ತಾ ಇರೋದು. ಆರು ಕಾಲು ಆರೂವರೆ ಆಗಿತ್ತು. ನಾನು ಮೇಲ್ಗಡೆ ವಾಕ್ ಮಾಡೋದಕ್ಕೆ ಅಂತ ಬಂದೆ. ಸೊ ಆವಾಗ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ನಾನು ಮತ್ತು ಸುಪ್ರಿಯಾ ಇವಾಗ ವೆಯ್ಟ್ ಲಾಸ್ ಚಾಲೆಂಜ್ನ ತೊಗೊಂಡಿದ್ದೀವಿ ಅಂತ ಹೇಳ್ಬೋದು. ಸೊ ಅವರು ಕೂಡ ಅವ್ರ ಮನೆಯಲ್ಲಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಹಾಗೆಯೇ ನಾನು ಕೂಡ ವಾಕ್ ಮಾಡ್ತಾಯಿದ್ದೀನಿ. ಸೊ ನನಗೆ ಎಕ್ಸಸೈಸ್ ಮಾಡಿದಾಗ ಯಾಕೋ ತಲೆ ಚಕ್ಕರ್ ಬರುತ್ತೆ. ಸೊ ಹಾಗಾಗಿ ನಾನು ಎಕ್ಸಸೈಸ್ ಮಾಡಲ್ಲ, ವಾಕ್ ಮಾಡ್ತೀನಿ ಅಷ್ಟೇ. ಸೊ ನಾನು ಮತ್ತು ಸುಪ್ರಿಯಾ ಇಬ್ಬರು ಕೂಡ ವಿಡಿಯೋ ಕಾಲ್ ಮಾಡಿಕೊಂಡು ಹಾಗೆ ವಾಕ್ ಮಾಡ್ತಾಯಿದ್ದೀವಿ. ಅವರು ಎಕ್ಸಸೈಸ್ ಮಾಡ್ತಾಯಿದ್ರು. ಇವಾಗ ನಾನು ವಾಕ್ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದೆ. ಮನೆ ಬಾಗಿಲೆಲ್ಲ ಒರೆಸಿ ರಂಗೋಲಿ ಹಾಕಬೇಕಾಗಿತ್ತು. ಸೊ ರಂಗೋಲಿ ಎಲ್ಲ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ ಬಾಗಿಲು ರಂಗೋಲಿ ಹಾಕಿದ್ಮೇಲೆ. ಸರಿ, ಇನ್ನು ಮನೆ ಕೆಲಸಗಳು ಕೂಡ ಸ್ಟಾರ್ಟ್ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ಮನೆ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಸೊ ಅಪ್ಪುನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ತಿಂಡಿಗೆ ಬಂದುಬಿಟ್ಟು ನಾನು ಟೊಮೆಟೊ ಚಿತ್ರಾನ್ನನ ಮಾಡಿದ್ದೆ. ಸೊ ಅಪ್ಪು ಕೂಡ ತಿಂಡಿ ತಿನ್ಕೊಂಡು ಸ್ಕೂಲ್ಗೆ ಹೋದ. ಅವನು ಹೋದ ಮೇಲೆ ನಾನಿವಾಗ ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಹನ್ನೆರಡು ಕಾಲಿಗೆಲ್ಲ ಅಪ್ಪುಗೆ ಬಿಟ್ಬಿಡ್ತಾರೆ ಅಲ್ವಾ, ಸೊ ಅಷ್ಟೊತ್ತಿಗೆ ನಾನು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡೆ ಅಂತ ಅಂದರೆ ನಾನು ಅಪ್ಪನ ಸ್ಕೂಲಿಂದ ಕರ್ಕೊಂಬಂದರೆ ಆಮೇಲೆ ಆರಾಮಾಗಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಸ್ವಲ್ಪ ಬೇಗ ಬೇಗನೆ ಕೆಲಸಗಳನ್ನ ಮಾಡ್ಕೊಂಬಿಡ್ತೀನಿ. ಹಾಗೆಯೇ ನನ್ನ ಟಾರ್ಗೆಟ್ ಕೂಡ ಅಷ್ಟೇ ಇಟ್ಕೊಳ್ಳೋದು. ಹನ್ನೆರಡು ಗಂಟೆ ಮೇಲೆ ನನಗೆ ಕೆಲಸ ಮಾಡೋದಕ್ಕೆ ಮೂಡು ಇರೋಲ್ಲ, ನನಗೆ ಆಗೋದು ಇಲ್ಲ. ಸೊ ಅಷ್ಟೊತ್ತಿಗೆ ನಾನೆಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡ್ಬಿಟ್ಟು ಹನ್ನೆರಡೂವರೆ ಅಷ್ಟೊತ್ತಿಗಾದರೂ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮರಿದೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ಒಂದು ಸ್ವಲ್ಪ ಸ್ಟೆಪ್ಸ್ ಕೆಳಗಡೆ ಎಲ್ಲ ಜಾಡಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ವಾರ, ಸೊ ಹಾಗಾಗಿ ಮೇಲ್ಗಡೆ ಎಲ್ಲ ಏನು ಕ್ಲೀನ್ ಮಾಡ್ಕೊಂಬರ್ಬೇಕು ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಬಂದೆ. ಇನ್ನು ಕೆಳಗಡೆ ಇವಾಗ ಹಾಲಲ್ಲಿ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟೆ ಅಂತಂದರೆ ಕಂಪ್ಲೀಟ್ ಆಗುತ್ತೆ. ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಸೊ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ಬೇಕು ಅಡುಗೆ ಮನೆ ಎಲ್ಲನೂ. ಸೊ ಹಾಗೆ ವ್ಲಾಗ್ ಕೂಡ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗಿನ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ತಿಂಡಿ ಬಂದುಬಿಟ್ಟು ನಾನು ಟೊಮ್ಯಾಟೊ ಚಿತ್ರಾನ್ನನ ಮಾಡಿದ್ದೆ. ಸೊ ಅಪ್ಪು ಕೂಡ ತಿಂಡಿ ತಿನ್ಕೊಂಡು ಅವನು ಸ್ಕೂಲ್ಗೆ ಹೋದ. ಇನ್ನು ಅವನು ಹನ್ನೆರಡುವರೆ ಅಷ್ಟೊತ್ತಿಗೆ ಬರ್ತಾನೆ. ಸೊ ಅಷ್ಟೊತ್ತಿಗೆ ನಾನು ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟೆ ಅಂತ ಅಂದರೆ ನನಗೂ ಏನೋ ಅಷ್ಟಾಗಿ ತಲೆನೋವಿರಲ್ಲ. ಹಾಗೆಯೇ ಮಧ್ಯಾಹ್ನ ಅಡುಗೆ ಕೆಲಸಗಳು ಕೂಡ ಇನ್ನೇನು ಹಿಂದಿಂದನೇ ಶುರು ಮಾಡ್ಕೊಳ್ಬೇಕು. ಸೊ ಹೀಗೆ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋ ಟೈಮಲ್ಲಿ ನಮ್ಮಪ್ಪ ಕೂಡ ಕಾಲ್ ಮಾಡಿದ್ರು, ನನ್ನ ತಂಗಿ ಬಂದಿದ್ದಾಳೆ ಮನೆಗೆ ಅಂತ, ಅಂದರೆ ಅಮ್ಮನ ಮನೆಗೆ ಅಂತ. ಸೊ ಬನ್ನಿ ಬೇಗ ಅಂತ ಅಂದ್ಬಿಟ್ಟು ಕರೀತಾಯಿದ್ರು ನಮ್ಮಪ್ಪನ, ಅಪ್ಪನೂ ಇದ್ದಾನೆ ಅಂತ ಅಂದ್ಬಿಟ್ಟು. ಆಮೇಲೆ ಹೇಳ್ದೆ ಅಪ್ಪು ಇಲ್ಲ ಇವತ್ತು ಸ್ಕೂಲಿಗೆ ಹೋಗಿದ್ದಾನೆ ಅಂತ. ಸರಿ, ನಾನು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಪ್ಪು ಸ್ಕೂಲಿಂದ ಬಂದಮೇಲೆ ಬರ್ತೀನಿ ಅಂತ ಹೇಳ್ದೆ. ಹಾಗೆಯೇ ಇವತ್ತು ಅವಳು ಹಾಸ್ಪಿಟಲ್ಗೆ ಕೂಡ ಹೋಗಬೇಕಾಗಿತ್ತು, ಸ್ವಲ್ಪ ಏನೋ ಸಮ್ ರೀಸನ್ಸಿಂದ ಅವಳು ಬಂದಿದ್ಲು. ನಾನು ಕೂಡ ಅಪಾಯಿಂಟ್ಮೆಂಟ್ ತೊಗೊಂಡ್ಬಿಡು, ನಾನು ನಿನ್ನೊಟ್ಟಿಗೆ ಬರ್ತೀನಿ ಅಂತ ಹೇಳಿದ್ದೆ. ಏನಕ್ಕೆ ಅಂತಂದರೆ ಈ ನಡುವೆ ನಂಗೆ ಒಂದು ಸ್ವಲ್ಪ ಜಾಸ್ತಿ ಹೇರ್ ಫಾಲ್ ಆಗ್ತಾಯಿತ್ತು.
ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಬರೋಣ ಅಂತ. ಯಾಕೆ ಅಂತ ಅಂದರೆ ಯಾವಾಗ ಏನು ಅಂತ ಗೊತ್ತಾಗ್ತಾಯಿಲ್ಲ ನನಗಂತೂ. ಇವಾಗ ಹೊಸ ಮನೆಗೆ ಬಂದಮೇಲಿಂದ ಜಾಸ್ತಿ ಹೇರ್ ಫಾಲ್ ಆಗ್ತಾಯಿದೆ. ಮುಂಚೆನೂ ಆಗ್ತಾಯಿತ್ತು, ಬಟ್ ಇಷ್ಟು ಎಕ್ಸ್ಟ್ರೀಮಾಗಂತೂ ಆಗ್ತಾ ಇರಲಿಲ್ಲ. ಸೊ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಬರೋಣ, ನೀ ಹೇಗಿದ್ದರೂ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆಯಲ್ಲ, ಜೊತೆಗೆ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸೊ ಹಾಗಾಗಿ ಬೇಗ ಬೇಗನೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಲಾಸ್ಟ್ ಒಂದು ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಯಾಕೋ ಕ್ಲಾರಿಟಿ ನಿಮ್ಮದು ವಿಡಿಯೋ ಚೆನ್ನಾಗಿಲ್ಲ ಅಕ್ಕ, ಸ್ವಲ್ಪ ನೋಡಿ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಹೌದು, ನಾನು ನೋಡ್ಕೊಂಡಿರಲಿಲ್ಲ ವಿಡಿಯೋ ಶೂಟ್ ಮಾಡ್ಕೊಳ್ಳುವಾಗ, ಬಟ್ ಎಡಿಟ್ ಕೂಡ ಎಲ್ಲ ಮಾಡಾದಮೇಲೆ ನಾನು ಅಂದ್ಕೊಂಡೆ ಮೋಸ್ಟ್ ಪ್ರಾಬಬ್ಲಿ ಅದು ಸರಿ ಹೋಗ್ಬೋದು ಅಂತ, ಬಟ್ ಆದರೂ ಅದು ಸರಿ ಹೋಗಿರಲಿಲ್ಲ. ಸೊ ಸಾರಿ ನಾನು ಲಾಸ್ಟ್ ವ್ಲಾಗ್ ಆ ಥರ ಅಪ್ಲೋಡ್ ಮಾಡಿದ್ದಕ್ಕೆ. ಇನ್ಮೇಲೆಯಿಂದ ಚೆನ್ನಾಗಿ ಕ್ಲಾರಿಟಿ ವಿಡಿಯೋನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಂದೊಂದು ಸ್ವಲ್ಪ ಕ್ಯಾಮ್ರಾ ಏನೋ ಸೆಟ್ಟಿಂಗ್ಸಲ್ಲಿ ಪ್ರಾಬ್ಲಮ್ ಆಗಿದ್ದಿದ್ದರಿಂದ ನನಗೆ ಅಷ್ಟು ಗೊತ್ತಾಗಲಿಲ್ಲ. ಸೊ ಇವಾಗ ನಾನು ಕ್ಯಾಮ್ರಾದಲ್ಲೇ ಶೂಟ್ ಮಾಡ್ಕೊಳ್ತಾ ಇರೋದು, ಇವಾಗೆಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಕೆಲವೊಮ್ಮೆ ಹಾಗಾಗತ್ತೆ, ನಾನು ಏನೋ ಒಂದು ಜ್ಞಾನದಲ್ಲಿ ಸೆಟ್ಟಿಂಗ್ಸ್ ಬೇರೆ ಇಟ್ಕೊಂಡು ಅದನ್ನು ಕರೆಕ್ಟಾಗಿ ಅಬ್ಸರ್ವ್ ಕೂಡ ಮಾಡಿರಲಿಲ್ಲ. ಬಟ್ ಎಡಿಟಿಂಗ್ ಮಾಡಾದಮೇಲೆ ಅಪ್ಲೋಡ್ ಮಾಡಾದ್ಮೇಲೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೂ ಅದು ಸರಿ ಹೋಗಿರಲಿಲ್ಲ. ಇನ್ಮೇಲಿಂದ ಆ ಥರ ಯಾವತ್ತೂ ತಪ್ಪು ಮಾಡಲ್ಲ, ಸಾರಿ. ಸೊ ಇವಾಗ ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ನಾ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು, ಇವತ್ತು ಫ್ರಿಜ್ ಕ್ಲೀನಿಂಗ್ ಕೂಡ ಇತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಅದು ಕೆಲಸ ಮಾಡ್ಕೊಂಡಿದ್ರಿಂದ ಎಕ್ಸ್ಟ್ರಾ ಕೆಲಸನೇ ಆಗೋಯ್ತು ನನಗೆ. ಇಲ್ಲಾಂದರೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಕೆಲಸಗಳನ್ನ ಮುಗಿಸ್ಕೊಂಡು ಬಿಡ್ತಾಯಿದ್ದೆ. ಸೊ ನಾನು ಇವಾಗ ಪಾತ್ರೆ ತೊಳೆಯೋಕೆ ಬಂದಾಗಲೇ ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ಸರಿ ಅಂತ ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಬ್ಬರು ವೀವರ್ ಕೇಳಿದರು, ಈ ಒಂದು ಬಾಸ್ಕೆಟ್ ಚೆನ್ನಾಗಿದೆ ಎಲ್ಲಿ ತೊಗೊಂಡ್ರಿ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಬಾಸ್ಕೆಟ್ನ ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. I think two ninety nine ಏನೋ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಕ್ವಾಲಿಟಿ ವೈಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನೀವು ಏನಾದರೂ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲ ಕಡೆ ವಿಶಾಲ್ ಮಾರ್ಟಲ್ಲಿ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸ್ಟಾರ್ಟಿಂಗ್ ಡೇಸಲ್ಲಿ ಸ್ವಲ್ಪ ನನಗೆ ಅಡ್ಜಸ್ಟ್ ಆಗ್ತಿರಲಿಲ್ಲ. ಏನಕ್ಕೆ ಅಂತಂದರೆ ಸ್ವಲ್ಪ ನಮ್ಮದು ಆ ಸ್ಲೋಪ್ ಏನಿದೆ ಡೌನ್ ಕೊಟ್ಟಿರೋದ್ರಿಂದ ನೀರೆಲ್ಲ ಈ ಕಡೆ ಬಂದುಬಿಡ್ತಾಯಿತ್ತು. ಆಮೇಲೆ ನಾನೇ ಅಲ್ಲಿ ಒಂದು ಮೈಕ್ರೋಫೈಬರ್ ಕ್ಲೋತ್ನ ಹಾಕಿಬಿಟ್ಟು ಬಿಟ್ಟಿದ್ದೀನಿ. ಇವಾಗೆಲ್ಲ ಏನಾದರೂ ಪಾತ್ರೆ ಎಲ್ಲ ತೊಳೆದ್ರೆ ಅದ್ರ ಮೇಲೆ ನೀಟಾಗಿ ನೀರೆಲ್ಲ ಹೀರ್ಕೊಳ್ಳುತ್ತೆ. ಜೊತೆಗೆ ನಾನು ಪಾತ್ರೆ ತೊಳೆಯೋ ಟೈಮಲ್ಲಿ ನೀರನ್ನ ಸಿಂಕ್ ಒಳಗೆ ತಳ್ಕೊತಾ ಇರ್ತೀನಿ. ಸೊ ಅಷ್ಟಾಗಿ ಏನು ಪ್ರಾಬ್ಲಮ್ ಆಗೋಲ್ಲ, ಚೆನ್ನಾಗಿದೆ. ಮತ್ತು ಕ್ವಾಲಿಟಿ ವೈಸ್ ಅಂತೂ ಎಂಥ ಪ್ರಾಬ್ಲಮ್ ಇಲ್ಲ, ತುಂಬಾ ಚೆನ್ನಾಗಿದೆ. ನೀವೇನಾದರೂ ಪರ್ಚೇಸ್ ಮಾಡ್ತೀರಾ ಅಂದರೆ ಪರ್ಚೇಸ್ ಮಾಡಿ. ಟೂ ನೈಂಟಿ ನೈನ್ಗೆ ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಮೀಶೋನಲ್ಲಿ ನಾನು ಸುಮಾರಷ್ಟು ಸಲ ನೋಡ್ತಾ ಇದ್ದೆ, ಬಟ್ ಅದೇನೋ ನನಗೆ ಅಷ್ಟಾಗಿ ಇಷ್ಟ ಆಗ್ತಾ ಇರಲಿಲ್ಲ. ಸರಿ ನೋಡೋಣ ಒಂದ್ಸಲಿ ವಿಶಾಲ್ ಮಾರ್ಟಲ್ಲಿ ಅಂತ ನೋಡಿದ್ದು, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ ಅಷ್ಟೇ. ಸೊ ಈಗ ಪಾತ್ರೆ ಕೆಲಸ ಎಲ್ಲ ಆಯಿತು, ಪಾತ್ರೆ ಎಲ್ಲ ತೊಳೆದಿಟ್ಟು ಆಯಿತು. ಇವಾಗ ಸ್ಟವ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದೊಂದು ದಿನ ಈ ಥರ ಒಂದೊಂದು ಕೆಲಸಗಳನ್ನ ಇಟ್ಕೊಂಡು ಬಿಡ್ತೀನಿ. ಪ್ರತಿ ದಿನವೂ ಕೂಡ ಎಲ್ಲನೂ ಮಾಡಬೇಕು ಅಂತಂದರೆ ಆಗಲ್ಲ ಅಲ್ವಾ, ತುಂಬ ಜಾಸ್ತಿ ಕೆಲಸ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಡಿವೈಡ್ ಮಾಡ್ಕೊಂಬಿಡ್ತೀನಿ. ಹಿಂದಿನ ದಿನ ಎಲ್ಲ ನಾನು ಕಿಟಕಿ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಇವಾಗ ನಮ್ಮನೆ ಹಿಂದೆಗಡೆನೇ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಮನೆ ಸ್ವಲ್ಪ ಜಾಸ್ತಿ ಧೂಳು ಅಂತ ಹೇಳ್ಬೋದು. ಹಾಗಾಗಿ ನಾನು ಅವಾಗವಾಗ ಕಿಟಕಿಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇರ್ತೀನಿ. ಸೊ ಈ ಥರ ನಾನು ಒಂದೊಂದು ದಿನ ಒಂದೊಂದು ಕೆಲಸಗಳನ್ನ ಇಟ್ಕೊಂಡಿರೋದ್ರಿಂದ ನನಗೇನು ಅಷ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಅನಿಸಲ್ಲ. ಸೊ ಹೇಗೋ ಎಲ್ಲನೂ ನೀಟಾಗಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಮತ್ತು ಸುಮಾರು ಜನ ವ್ಯೂವರ್ಸ್ ಕೇಳ್ತಾ ಇದ್ರಿ, ಸೆಕೆಂಡ್ ಬೇಬಿ ಪ್ಲ್ಯಾನಿಂಗ್ ಇಲ್ವಾ, ಅಪ್ಪು ಒಬ್ಬನೇ ಅಂತ ಅನ್ಸಲ್ವಾ ನಿಮಗೆ, ಇನ್ನೊಂದು ಮಗು ಮಾಡ್ಕೋಬೇಕು ಅಂತ ಅನ್ಸಲ್ವಾ ಅಂತೆಲ್ಲ ತುಂಬ ಜನ ಕಮೆಂಟ್ ಹಾಕ್ತಿರ್ತೀರ. ಬಟ್ ಈ ಒಂದು ವಿಷಯಕ್ಕೆ ಕ್ಲಾರಿಟಿ ಕೊಡಿ ಅಂತಲೂ ಹೇಳಿದ್ರಿ, ಅಂದರೆ ಏನಕ್ಕೆ ಇನ್ನೊಂದು ಮಗು ಮಾಡ್ಕೊಳ್ಳೋ ಪ್ಲ್ಯಾನಿಂಗ್ ಇಲ್ವಾ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ನಮ್ಗೆ ಆ ಥರ ಪ್ಲ್ಯಾನಿಂಗ್ ಎಲ್ಲ ಏನೂ ಇಲ್ಲ. ಈಗ ಈಗ ತಾನೇ ಒಂದು ಮೂರು ತಿಂಗಳು ಆಗ್ತಾಯಿದೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿ. ಹಾಗೆಯೇ ನಮಗಂತೂ ಈಗ ಸದ್ಯಕ್ಕೆ ತುಂಬಾ ಕಮಿಟ್ಮೆಂಟ್ಗಳಿದ್ದಾವೆ. ಹಂಗನ್ಬಿಟ್ಟು ಮಗು ಕಮಿಟ್ಮೆಂಟ್ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಸೊ ನನಗೆ ಒಂದೇನು ಅಂತ ಅಂದರೆ, ಇವಾಗ ಸದ್ಯಕ್ಕೆ ನಮಗಿರೋ ಒಂದು ಪರಿಸ್ಥಿತಿನಲ್ಲಿ ಅಪ್ಪುನ ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ಬೋದು. ಅವ್ನಿಗೇನೂ ಕೊರತೆ ಮಾಡ್ದಂತೆ ನಾವು ತುಂಬಾ ಚೆನ್ನಾಗಿ ಅವ್ನಿಗೆ ಒಂದು ಒಳ್ಳೆ ಲೈಫ್ ಸ್ಟೈಲ್ನ ಕೊಡ್ಬೋದು. ಈಗ ಒಂದು ಸ್ವಲ್ಪ ಉಸಿರಾಡೋಕ್ಕಾದ್ರೂ ನಮಗೆ ಟೈಮ್ ಬೇಕು. ಇನ್ನೊಂದು ಮಗು ಮಾಡಿಕೊಂಡು ನನಗೆ ನನ್ನ ಮಗನ ಕಡೆಯೂ ಗಮನ ಕೊಡೋಕ್ಕಾಗದೆ, ಜೊತೆಗೆ ನಮ್ಮ ಮನೆ ಹೋಮ್ ಲೋನು ಅದು ಇದು ಫುಲ್ಲು ಎಕ್ಟಿಕ್ ಅಂತ ಅನಿಸ್ಬಿಡುತ್ತೆ. ಸೊ ಇರೋದ್ರಲ್ಲಿ ಇವಾಗ ಒಂದು ಸ್ವಲ್ಪ ನಾವು ನೆಮ್ಮದಿಯಾಗಿದ್ದೀವಿ. ಒಂದು ಸ್ವಲ್ಪ ಟೈಮ್ ತೊಗೊಂಡು ನೀಟಾಗಿ ನೋಡ್ಕೊಂಡು ಪ್ಲ್ಯಾನ್ ಮಾಡಿ ಮಾಡ್ಕೊಳ್ಳೋಣ ಅಂತ ಅಷ್ಟೇನೆ. ಹಂಗನ್ಬಿಟ್ಟು ಸೆಕೆಂಡ್ ಬೇಬಿ ಪ್ಲ್ಯಾನ್ ಇಲ್ಲವೇ ಇಲ್ಲ ಅಂತಲೂ ಅಲ್ಲ, ಒಂದು ಸ್ವಲ್ಪ ಟೈಮ್ ಬೇಕು ನಮಗೆ. ಟೈಮ್ ತೊಗೊಂಡು ಆರಾಮಾಗೆ ಮಾಡ್ಕೊಳ್ಳೋಣ ಅಂತ. ಮತ್ತು ಅಪ್ಪುಗೆ ತುಂಬ ಏಜ್ ಗ್ಯಾಪ್ ಆಗ್ಬಿಡಲ್ವಾ ಅಂತ ಕೂಡ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ ಅಪ್ಪುಗೆ ಇವಾಗ ಮಾರ್ಚ್ ಹದಿಮೂರು ಬಂದರೆ ನಾಲ್ಕು ವರ್ಷ ತುಂಬಿ ಐದನೇ ವರ್ಷಕ್ಕೆ ಬೀಳುತ್ತೆ. ಇನ್ನೂ ತುಂಬ ಏಜ್ ಇದೆ ಅಂತ ಅಂದ್ಕೊಳ್ತೀವಿ ನಾವು. ಆಮೇಲೆ ನನಗೂ ಅಷ್ಟೇ ಏನಂತ ಏಜ್ ಆಗಿಲ್ಲ, ನನಗೆ ಇವಾಗ ಟ್ವೆಂಟಿ ಸೆವೆನ್ ಇಯರ್ಸ್ ಕಂಪ್ಲೀಟ್ ಆಗಿ ಟ್ವೆಂಟಿ ಏಯ್ಟ್ ಇಯರ್ಸಿಗೆ ಬೀಳುತ್ತೆ ಮಾ ಮೇ ಒನ್ ಬಂದರೆ. ಸೊ ಇನ್ನೂ ಏಜ್ ಇದೆ, ಆರಾಮಾಗಿ ಮಾಡ್ಕೊಳ್ಬೋದು. ಸುಮ್ಮನೆ ಲೈಫ್ನ ಹೆಕ್ಟಿಕ್ ಮಾಡ್ಕೊಳಕ್ಕೆ ಹೋಗಬಾರ್ದು. ತುಂಬ ಏನೋ ಎಲ್ಲನೂ ಕಮಿಟ್ಮೆಂಟ್ ಥರ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ನೋಡೋಕ್ಕೂ ಆಗದೆ ಮಾಡೋಕ್ಕೂ ಆಗದೆ ಥರ ಯಾಕೆ ಸುಮ್ಮನೆ ಹಿಂಸೆ ಪಟ್ಕೊಳ್ಬೇಕು. ನನಗೆ ನನ್ನ ತಲೇಲಿರೋದು ಈಗ ಸದ್ಯಕ್ಕೆ ಅಷ್ಟೇನೆ. ಒಂದು ಎಲ್ಲನೂ ಸ್ಟೇಜ್ ಬೈ ಸ್ಟೇಜ್ ಬರಲಿ, ಆರಾಮಾಗಿ ಲೈಫ್ ಹೋಗಲಿ ಅನ್ನೋದು ಅಷ್ಟೇನೆ. ನಾವು ಇನ್ನೊಂದು ಮಗು ಮಾಡ್ಕೋಬಾರ್ದು ಅಂತೆಲ್ಲ ಏನೂ ಇಲ್ಲ, ಮಾಡ್ಕೋಬೇಕು. ಬಟ್ ಒಂದು ಸ್ವಲ್ಪ ಟೈಮ್ ತೊಗೊಂಡು ಆರಾಮಾಗಿ ಮಾಡ್ಕೊಳ್ಳೋಣ ಅಂತ ಅಷ್ಟೇನೆ. ಸೊ ತುಂಬ ಜನ ಕೇಳ್ತಾಯಿದ್ರಿ ಈ ಒಂದು ಕ್ವಶನ್ನ, ಸೊ ಹಾಗಾಗಿ ಆನ್ಸರ್ ಮಾಡಿದೆ. ಸೊ ಅಪ್ಪುಗೂ ಕೂಡ ಇವಾಗ ಇವಾಗ ಅನ್ನಿಸ್ತಾ ಇರುತ್ತೆ, ಅವನು ಹೇಳ್ತಿರ್ತಾನೆ ನನಗೆ ತಮ್ಮ ಬೇಕು ತಂಗಿ ಬೇಕು ಅಂತ. ಸೊ ನನಗೆ ಅದ್ರ ಬಗ್ಗೆಯಲ್ಲಿ ಒಂದು ಸ್ವಲ್ಪ ಬೇಜಾರಾಗತ್ತೆ ಅವಾಗ. ಬಟ್ ಎಲ್ಲನೂ ಕೂಡ ನಾವು ಯೋಚನೆ ಮಾಡಬೇಕಲ್ವ. ಸೊ ಆ ಥರ ಯೋಚನೆ ಮಾಡಿಕೊಂಡು ನಾನು ನನ್ನ ಗಂಡ ಡಿಸೈಡ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಸ್ವಲ್ಪ ದಿನ ಆಮೇಲೆ ಬೇಕಾದರೆ ಆರಾಮಾಗಿ ಪ್ಲ್ಯಾನ್ ಮಾಡೋಣ. ಎಲ್ಲನೂ ಚೆನ್ನಾಗಿರಬೇಕು. ಒಂದು ಮಗು ಅನ್ನೋದು ಅಷ್ಟು ಈಸಿ ಅಲ್ಲ ಅಲ್ವಾ. ಸೊ ಅಪ್ಪು ಪ್ರೆಗ್ನೆನ್ಸಿ ಟೈಮಲ್ಲೇ ನಾನು ಸ್ವಲ್ಪ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ಎಲ್ಲ ತ್ರೀ ಮಂತ್ಸ್ ಮುಂಚೆನೇ ತೊಗೊಂಡು ಆಮೇಲೆ ನಾವು ಪ್ಲ್ಯಾನಿಂಗ್ ಮಾಡಿದ್ದಿದ್ದು. ಸೊ ಅದೇ ಪ್ರಕಾರದಲ್ಲಿ ನಾವು ಇನ್ನೊಂದು ಪಾಪುಗೂ ಕೂಡ ಮಾಡ್ಕೋಬೇಕು ಅಂತ, ಅಂದರೆ ಏನೂ ಯೋಚನೆ ಮಾಡ್ದಂತೆ ಸಡನ್ನಾಗಿ ನಾವು ಡಿಸಿಷನ್ ತೊಗೊಂಡು ಮಗುನ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಅದೊಂದು ನನ್ನ ತಲೇಲಿ ಕುತ್ಕೊಂಡ್ಬಿಟ್ಟಿದೆ, ಕಂಪ್ಲೀಟಾಗಿ ಇದೇ ಥರ ಇದೇ ಪ್ರಕಾರದಲ್ಲೇ ಹೋಗಬೇಕು ಅಂತ. ಸೊ ಹಾಗಾಗಿ ನಾನು ಆ ಥರ ಎಲ್ಲ ಯೋಚನೆ ಮಾಡಿದ್ದೀನಿ. ಸೊ ಇದೆಲ್ಲ ಸ್ವಲ್ಪ ಪರ್ಸ್ನಲ್ ವಿಷಯ, ತುಂಬ ಬೇಜಾರಿರುತ್ತೆ. ಸೊ ಎಲ್ಲನೂ ಕೂಡ ಹೇಳ್ಕೋಬೇಕು ಅಂತಲೂ ಏನೂ ಇರಲ್ಲ ಅಲ್ವಾ. ಸೊ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕಂತೂ ಸೆಕೆಂಡ್ ಬೇಬಿ ಪ್ಲ್ಯಾನಿಂಗ್ ಇಲ್ಲ, ಸ್ವಲ್ಪ ಟೈಮ್ ತೊಗೊಂಡು ಆರಾಮಾಗೆ ಮಾಡ್ಕೊಳ್ತೀವಿ ಇಷ್ಟೇ. ಸೊ ಇವಾಗ ಅಡುಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆಯೇ ಒಂದು ಗ್ಲಾಸ್ ಕಾಫಿ ಮಾಡಿಕೊಂಡು ನೆಮ್ಮದಿಯಾಗಿ ಕುತ್ಕೊಂಡು ಕುಡಿತಾ ಇದ್ದೀನಿ. ನನಗೆ ಇದೊಂಥರ ಮೀ ಟೈಮ್ ಅಂತಲೇ ಹೇಳ್ಬೋದು. ಸೊ ನನ್ನ ಒಂದು ಗ್ಲಾಸ್ ಕಾಫಿನ ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಕುಡಿತೀನಿ, ನಂಗೆ ತುಂಬಾ ಇಷ್ಟ. ಸೊ ಈಗ ರೀಸೆಂಟಾಗಿ ಈ ಒಂದು ಪ್ಲ್ಯಾಂಟ್ನ ತೊಗೊಂಬಂದೆ, ರಬ್ಬರ್ ಪ್ಲ್ಯಾಂಟ್ ತುಂಬಾ ಚೆನ್ನಾಗಿದೆ. ಒಂದು ಇಲ್ಲಿಟ್ಟಿದ್ದೀನಿ, ಇನ್ನೊಂದು ಹೊಸ ಗಿಡ ತೊಗೊಂಬಂದಿದ್ದೀನಿ, ಜಿ ಜಿ ಪ್ಲ್ಯಾಂಟ್. ಅದನ್ನು ನಾನು ರೂಮಲ್ಲಿ ಇಟ್ಟಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಸೊ ನಮ್ಮನೆಯಲ್ಲಿ ಜಾಸ್ತಿ ನಾನು ಈ ಒಂದು ಲಕ್ಕಿ ಬ್ಯಾಂಬೂ ಪ್ಲ್ಯಾಂಟ್ನ ತೊಗೊಂಬಂದಿದ್ದೀನಿ. ಸುಮಾರು ಒಂದು ಮೂರು ಥರ ಗಿಡ ಇದೆ ಲಕ್ಕಿ ಬ್ಯಾಂಬೂನಲ್ಲಿ. ಸೊ ತುಂಬಾ ಚೆನ್ನಾಗಿ ಬೆಳೀತಾ ಇದೆ ಇವನ್ ಅದನ್ನು ಕೂಡ. ಹಾಗೆಯೇ ಇದೊಂದು ಜೇಡ್ ಪ್ಲ್ಯಾಂಟ್ನ ಕೂಡ ತೊಗೊಂಬಂದಿದ್ದೀನಿ. ಇದನ್ನು ನಾನು ನಮ್ಮ ಶಿವಮಾಮ ಮನೆ ಹತ್ರ ತೊಗೊಂಡು ಬಂದಿದ್ದಿದ್ದು. ಸ್ವಲ್ಪ ಈಗ ಎಲೆ ಉದುರುತ್ತಾ ಇದೆ, ಗೊತ್ತಿಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು. ಸ್ವಲ್ಪ ವಾರಕ್ಕೊಂದು ಮೂರು ನಾಲ್ಕು ಸಲ ನೀರು ಹಾಕ್ತಿರ್ತೀನಿ. ಅಂದರೆ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಏನೂ ಹಾಕೋಕ್ಕೋಗಲ್ಲ. ಜಾಸ್ತಿ ಹಾಕಿದ್ರೂ ಕೂಡ ಗಿಡ ಒಂಥರ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಗಿಡಕ್ಕೆ ನೀರು ಹಾಕ್ಕೊಂಡು ಈ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ. ನನಗೆ ಮನೆಯಲ್ಲಿ ಈ ಥರ ಎಲ್ಲ ಒರಿಜಿನಲ್ ಪ್ಲ್ಯಾಂಟ್ಸ್ ಇಡೋದಕ್ಕೆ ತುಂಬ ಇಷ್ಟ. ಸೊ ಫಸ್ಟೆಲ್ಲ ನಾನು ಜಾಸ್ತಿ ಆರ್ಟಿಫಿಷಿಯಲ್ ಗಿಡಗಳು, ಆಮೇಲೆ ಈ ಕ್ರೀಪರ್ಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಯೂಸ್ ಮಾಡ್ತಾಯಿದ್ದೆ. ಸದ್ಯಕ್ಕೆ ಇವಾಗ ನಾನು ಜಾಸ್ತಿ ಗ್ರೀನ್ ಪ್ಲ್ಯಾಂಟ್ಸ್ನೇ ಇಟ್ಕೊಳ್ಳೋಣ ಮನೆಯಲ್ಲಿ ಅಂತ ಅಂದ್ಬಿಟ್ಟು ನೋಡಿಕೊಂಡು ತೊಗೊಂಬರ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆಯಲ್ಲಿ, ಒಂಥರ ರಿಫ್ರೆಶಿಂಗ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವಾಗವಾಗ ಯಾವಾಗ ನನಗೆ ಹೋಗಿ ಗಿಡಗಳನ್ನ ತೊಗೊಬರ್ಬೇಕು ಅಂತ ಅನಿಸುತ್ತೆ ಆವಾಗ ತೊಗೊಂಬರ್ತೀನಿ. ಸೊ ಇವಾಗ ಒಂದು ರೂಮಲ್ಲಿ ತೊಗೊಂಡು ಬಂದು ಇಟ್ಟಿದ್ದೀನಿ, ಮಾಸ್ಟರ್ ಬೆಡ್ರೂಮಲ್ಲಿ. ಸೊ ಅಲ್ಲೇ ನೋಡ್ಬೋದು ಸೈಡ್ ಟೇಬಲ್ ಹತ್ರ ತುಂಬಾ ಚೆನ್ನಾಗಿ ಬರ್ತಿದೆ ಇವನ್ ಅದನ್ನು ಕೂಡ ಜಿ ಜಿ ಪ್ಲ್ಯಾಂಟು. ಆ್ಯಕ್ಚುಲಾಗಿ ಇವತ್ತು ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಮೇಲೆ ಯಾಕೋ ಬೇಡ ಬಿಡು, ನಾಳೆ ಚೇಂಜ್ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ಎಲ್ಲನೂ ಸರಿ ಮಾಡಿ ಇವಾಗ ಬೆಡ್ ಅರೇಂಜ್ ಮಾಡ್ತಾ ಇದ್ದೀನಿ. ಸೊ ನನಗೆ ಈಗ ರೀಸೆಂಟಾಗಿ ನಾನು ವಿಶಾಲ್ ಮಾರ್ಟ್ಗೆ ಹೋದಾಗ ಎರಡು ಸೈಡ್ ಪಿಲ್ಲೋನ ತೊಗೊಂಡು ಬಂದಿದ್ದೆ. ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ರೂಮ್ಗೆ ಕೂಡ. ಸೊ ಹಂಡ್ರೆಡ್ ರುಪೀಸ್ ಅಂತ ಅಂದ್ಕೊಳ್ತೀನಿ ಒಂದಕ್ಕೆ, ನೈಂಟಿ ನೈನ್ ರುಪೀಸ್. ಚೆನ್ನಾಗಿದೆ ಕ್ವಾಲಿಟಿ ವೈಸುನು. ಸೊ ನೀವೇನಾದರೂ ನೋಡ್ತೀರಾ ತೊಗೋತೀರಾ ಅಂತಂದರೆ ನೀವು ನೀವು ಕೂಡ ಬೈ ಮಾಡ್ಬೋದು. ಸೊ ನಾನು ಅದನ್ನು ಸಪ್ರೇಟಾಗಿ ಅಂತ ವಿಡಿಯೋನಲ್ಲಿ ತೋರಿಸಲಿಲ್ಲ. ಸೊ ಇವಾಗ ನಾನು ಬೆಡ್ ಮೇಲೆ ಹಾಕ್ತೆ ನೋಡಿ ಆ ಒಂದು ಪಿಲ್ಲೋ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಹೋದಾಗಲೇ ಅಂದ್ಕೊಂಡಿದ್ದೆ ತೊಗೋಬೇಕು ಅಂತ ಅಂದ್ಬಿಟ್ಟು, ಬಟ್ ಆವಾಗ ಆಗಿರಲಿಲ್ಲ ತೊಗೊಳೋದಕ್ಕೆ.
ಈಗ ರೀಸೆಂಟಾಗಿ ಹೋದಾಗ ಎರಡು ಪಿಲ್ಲೋನ ತೊಗೊಂಡು ಬಂದೆ. ಸೊ ಲಾಸ್ಟ್ ವಿಡಿಯೋನಲ್ಲಿ ನಾನು ನನ್ನ ಮ್ಯಾಕ್ಸಿ ಡ್ರೆಸ್ ಕಲೆಕ್ಷನ್ಸ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಹಾಗೆಯೇ ಕೇಳಿದ್ರಿ ಇನ್ನೂ ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ಇದ್ದರೆ ಶೇರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ನಿಮ್ಮ ಮ್ಯಾಕ್ಸಿ ಡ್ರೆಸ್ ಕಲೆಕ್ಷನ್ಸ್ ಎಲ್ಲನೂ ಅಂತ. ಸೊ ನೋಡ್ತೀನಿ, ಆದರೆ ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ನಾನು ಇವನ್ ಪಾರ್ಟ್ ಟು ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ನಾನು ತೊಗೊಂಡಿರೋ ಎಲ್ಲ ಮ್ಯಾಕ್ಸಿ ಡ್ರೆಸ್ ಕೂಡ ನನ್ನ ಪ್ರಕಾರ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಎಲ್ಲನೂ. ಸುಮ್ಮ ಸುಮ್ಮನೆ ನಾವು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳೋದಕ್ಕಾಗಲ್ಲ ಅಲ್ವಾ. ಸೊ ಪರ್ಸ್ನಲಿ ನನಗೆ ತುಂಬಾ ಇಷ್ಟ, because ನಾನು ಡೈಲಿ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ ನಾನು. ಹಾಗೆಯೇ ಸುಮಾರಷ್ಟು ಜನ ನಾವು ಕೂಡ ಆರ್ಡರ್ ಮಾಡ್ಕೊಂಡಿದ್ದೀವಿ, ನೋಡೋಣ ಬಂದಮೇಲೆ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ನೋಡ್ತೀವಿ ಅಂತ ಕೂಡ ಹೇಳಿದರು. ಸೊ ಯೂಸ್ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ ನೀವು ಕೂಡ. ಸೊ ಇವಾಗ ನಾನು ಒಂದು ಸ್ವಲ್ಪ ವಾರ್ಡ್ರೂಬಲ್ಲಿ ಬಟ್ಟೆಗಳನ್ನೆಲ್ಲ ಹಿಂದೆಂದನೇ ಏನು ಫೋಲ್ಡ್ ಮಾಡಿ ಇಟ್ಟಿದ್ದೆ, ಎಲ್ಲನೂ ಅಲ್ಲಲ್ಲೇ ಇಟ್ಬಿಟ್ಟಿದ್ದೆ. ಅಂದರೆ ಜಸ್ಟ್ ತೊಗೊಂಡು ಬಂದು ಹಂಗಂಗೆ ಮುಂದೆನೇ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಏನೂ ಎತ್ತಿಟ್ಟಿರಲಿಲ್ಲ. ಸೊ ಅದನ್ನು ಕೂಡ ನೀಟಾಗಿ ಅರೇಂಜ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ವಾರ್ಡ್ರೂಬಲ್ಲೆಲ್ಲ ಅರೇಂಜ್ ಮಾಡ್ಕೋತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇರ್ತೀರಾ ಹೋಮ್ ಟೂರ್ ಮಾಡಿ ಮತ್ತು ನಿಮ್ಮ ವಾರ್ಡ್ರೂಬ್ ಟೂರ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಒಂದು ಸ್ವಲ್ಪ ಟೈಮ್ ಕೊಡಿ, ಎಲ್ಲನೂ ನೀಟಾಗಿ ಅರೇಂಜ್ ಮಾಡಿಕೊಂಡು ನಾನು ಹೋಮ್ ಟೂರ್ನ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ಹೋಮ್ ಟೂರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ, ಒಂದು ಸ್ವಲ್ಪ ಟೈಮ್ ಕೊಡಿ ಅಷ್ಟೇ. ಸೊ ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ಇದ್ವು, ಅದನ್ನೆಲ್ಲ ತೊಗೊಂಡೋಗಿ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಬಂದೆ. ಸ್ನಾನ ಮಾಡಿಕೊಂಡು ಇವಾಗ ಪೂಜೆ ಮಾಡಬೇಕು. ಸೊ ಪೂಜೆ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು. ಹೇಗಿದ್ರು ಅಪ್ಪುನ ಸ್ಕೂಲಿಂದ ಬಿಡೋ ಟೈಮ್ ಕೂಡ ಆಗಿತ್ತು. ಫಸ್ಟ್ ಹೋಗಿ ಅಪ್ಪುನ ಕರ್ಕೊಂಬಂದ್ಬಿಟ್ಟೆ. ಅದಾದಮೇಲೆ ಮತ್ತೆ ನಾನು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವರಿಗೆ ಹೂವನ್ನ ಮುಡಿಸ್ತಾ ಇದ್ದೀನಿ. ಸೊ ಅಪ್ಪು ಸ್ಕೂಲೇನು ತುಂಬ ದೂರ ಇಲ್ಲ, ಹತ್ರನೇ ಇರೋದು. ನಾನು ಗಾಡಿನಲ್ಲಿ ಎರಡು ನಿಮಿಷ ಹೋಗಿ ಬಂದುಬಿಡ್ತೀನಿ. ಸೊ ಹೇಗಿದ್ರೂ ಹೊರಗಡೆ ಹೋಗಿ ಬಂದ್ನಲ್ಲ ಅಂತ ಅಂದ್ಬಿಟ್ಟು ಒಂದ್ಸಲಿ ಕೈಕಾಲು ತೊಳ್ಕೊಂಡು ಆಮೇಲೆ ಮತ್ತೆ ಇವಾಗ ದೇವರಿಗೆ ಹೂವು ಎಲ್ಲ ಮುಡಿಸಿ ದೇವ್ರ ಮನೆಯನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸೊ ನನ್ನ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ದೇವ್ರ ಪೂಜೆ ಕೂಡ ಆಯಿತು. ನನ್ನ ತಂಗಿ ಕೂಡ ಕಾಲ್ ಮಾಡ್ತಾಯಿದ್ಲು, ಹಾಸ್ಪಿಟಲ್ಗೆ ಹೋಗಬೇಕು, ಇನ್ನೂ ಎಷ್ಟೊತ್ತಾಗತ್ತೆ ಬರೋದು ಅಂತ. ಸರಿ ನೀವು ಹೋಗಿರಿ, ನಾನು ಬರ್ತೀನಿ ಪೂಜೆ ಎಲ್ಲ ಮಾಡಿಬಿಟ್ಟು ಅಂತ ಹೇಳಿದೆ. ಸೊ ಇವಾಗ ನಾನು ಕೂಡ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಹೊರಡ್ತೀನಿ. ಸೊ ಮೇಯ್ನಾಗಿ ನಾನು ಹೋಗ್ಬಿಟ್ಟು ನನ್ನ ಹೇರ್ ಫಾಲ್ ಯಾಕೆ ಆಗ್ತಾಯಿದೆ ಅಂತ ತಿಳ್ಕೊಂಡು ಬರಬೇಕು. ಯಾಕಂದರೆ ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೇರ್ ಫಾಲ್ ಆಗ್ತಾಯಿದೆ. ನನಗೆ ನೋಡಿ ನೋಡಿ ಸಾಕಾಗಿ ಹೋಗ್ಬಿಟ್ಟಿದೆ. ಇಲ್ಲ ಒಂದು ಒಳ್ಳೆ ಹೇರ್ ಕಟ್ ತೊಗೋಬೇಕು, ಇಲ್ಲ ಅಂತಂದರೆ ಏನು ಟ್ರೀಟ್ಮೆಂಟ್ ತೊಗೋಬೇಕೋ ಅದನ್ನು ತೊಗೊಂಡು ಚೆನ್ನಾಗಿ ಹೇರ್ ಗ್ರೋತ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ಹಾಫ್ ಡೇ ಇರೋದ್ರಿಂದ ಬೇಗನೆ ಮನೆಗೆ ಬಂದಿದ್ದಾನೆ. ಇವಾಗ ಹಾಸ್ಪಿಟ್ಲ್ ಹತ್ರ ಹೋಗಬೇಕು. ನನ್ನ ತಂಗಿ ಹಾಸ್ಪಿಟ್ಲ್ ಹತ್ರ ಹೋಗಿದ್ದಾಳೆ. ಜೊತೆಗೆ ನನಗೆ ಸ್ವಲ್ಪ ಜಾಸ್ತಿ ಹೇರ್ ಫಾಲ್ ಆಗ್ತಾ ಇತ್ತು, ಹಾಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಬರೋಣ ಅಂತ ಇವಾಗ ನಾನು ಕೂಡ ಹೋಗ್ತಾ ಇದ್ದೀನಿ. ಅಂದರೆ ನನ್ನ ತಂಗಿನೂ ಕೂಡ ತೋರಿಸ್ಕೊಂಡು ಬಂದಂಗೆ ಆಗುತ್ತೆ, ನಾನು ಕೂಡ ಹಾಗೆ ಹೇರ್ ಬಗ್ಗೆ ಕೇಳ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀನಿ ಇವಾಗ. ಸೊ ಬನ್ನಿ ಇವಾಗ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡಿ.
ಸೊ ನಾನು ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಕೂಡ ಬಂದೆ. ಅದಾದಮೇಲೆ ಮನೆಗೆ ಬಂದಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ಅಮ್ಮನ ಮನೇಲಿದ್ದು ಆಮೇಲೆ ನಮ್ಮ ಮನೆಗೆ ಬರೋ ಅಷ್ಟೊತ್ತಿಗೆ ಟೈಮು ಮೂರುವರೆ ನಾಲ್ಕು ಗಂಟೆ ಹಂಗೆ ಆಗೋಗ್ಬಿಟ್ಟಿತ್ತು. ಇನ್ನು ಜೀವನ್ ಕೂಡ ಆಫೀಸಿಂದ ಬಂದಿದ್ದರು. ಅಮ್ಮನ ಮನೆಯಿಂದಲೇ ನಾನು ಅಡುಗೆ ಏನು ಮಾಡಿದ್ರು ಅದನ್ನು ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡು ಬಂದಿದ್ದೆ. ಸರಿ ಅಂತ ಹೀಗೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಆಮೇಲೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಯೋಚನೆನೂ ಕೂಡ ಮಾಡಿರಲಿಲ್ಲ. ಸೊ ಅಂಥ ಸುದ್ದಿ ಬಂತು. ನನಗೆ ಸುಪ್ರಿಯಾ ಕಾಲ್ ಮಾಡಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಸ್ವಾತಿ ಅಮ್ಮ ಇನ್ನಿಲ್ಲ ಅಂತ ಹಾಕಿದ್ದಾರೆ ನೋಡಿದ್ರಾ ಅಂತ ಅಂದ್ಬಿಟ್ಟು ಸುಪ್ರಿಯಾ ಕಾಲ್ ಮಾಡಿದ್ರು. ನಿಜವಾಗ್ಲೂ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಈ ಒಂದು ವಿಷಯಕ್ಕೆ ಬೇಜಾರಾಗಿರುತ್ತೆ. ನನಗೂ ಕೂಡ ಅಷ್ಟೇ. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಂಟಿಗೆ ಎಲ್ಲ ಟ್ರೀಟ್ಮೆಂಟೆಲ್ಲ ಚೆನ್ನಾಗಿ ತೊಗೊಂಡು ಅವ್ರು ಹುಷಾರಾಗ್ತಾರೆ ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಯಾರೂ ಕೂಡ ಈ ಒಂದು ವಿಷಯನ ಯೋಚನೆ ಮಾಡಿರಲಿಲ್ಲ. ಸರಿ ನಾವು ಕೂಡ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ನಾನು ಸಂಜೆ ಒಂದು ಆರೂವರೆ ಏಳು ಗಂಟೆ ಹಾಗೆ ಮನೆ ಬಿಟ್ವಿ. ಸೊ ನಮಗೆ ಅವ್ರ ಮನೆ ಸ್ವಲ್ಪ ದೂರನೇ ಇರೋದ್ರಿಂದ ಸ್ವಲ್ಪ ಬೇಗನೆ ಹೊರಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ಸೊ ಹೇಗಿದ್ದರೂ ಜೀವನ್ ಇದ್ದರು, ಇಲ್ಲ ಅಂತ ಅಂದಿದ್ದರೆ ನಾನು ಕ್ಯಾಬ್ ಮಾಡ್ಕೊಂಡಾದರೂ ಹೋಗ್ಬಿಟ್ಟು ಬರ್ತಾಯಿದ್ದೆ. ಜೀವನ್ ಇದ್ದಿದ್ದರಿಂದ ಅವರೇ ಕರ್ಕೊಂಡು ಹೋಗ್ಬಿಟ್ಟು ಬಂದರು. ನಾವು ಹೋಗಿ ನೋಡ್ಕೊಂಡು ಮನೆಗೆ ಬಂದಾಗಲೇ ಟೈಮ್ ಹನ್ನೊಂದುವರೆ ಹಂಗಾಗಿತ್ತು. ಮತ್ತು ಅವತ್ತಿನ ದಿನ ಏನೂ ವ್ಲಾಗ್ ಮಾಡೋದಕ್ಕೆ ನನಗೆ ಇಷ್ಟನೂ ಆಗಿರಲಿಲ್ಲ. ಮತ್ತು ಕೊನೆ ಮುಖ ನಮಗೆ ಆ ಥರ ಆಂಟಿದು ನೋಡೋಕ್ಕೆ ಸಿಕ್ತಲ್ಲ ಅಂತ ಬೇಜಾರಾಯಿತು. ಯಾಕೆ ಅಂದರೆ ಸುಹಾಸ್ ರಿಸೆಪ್ಷನಲ್ಲಿ ನಾನು ಲಾಸ್ಟ್ ಆಂಟಿನ ನೋಡಿದ್ದಿದ್ದು ತುಂಬಾ ಕ್ಯೂಟಾಗಿ ತುಂಬ ಲಕ್ಷಣವಾಗಿ ಕಾಣಿಸ್ತಾಯಿದ್ರು. ಇವನ್ ನಾನು ಅದನ್ನು ಕೂಡ ಆಂಟಿ ಹತ್ರ ಹೇಳಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಆಂಟಿ ಅಂತ. ಬಟ್ ಈ ಥರ ನೋಡ್ತೀವಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಏನೇ ಆಗಿರಲಿ, ಮನುಷ್ಯನ ಆಯಸ್ಸು ಇಷ್ಟೇ ಅಂತ ಇರುತ್ತೆ. ಬಟ್ ನಿಜವಾಗ್ಲೂ ಆಂಟಿ ಕ್ಯಾನ್ಸರ್ ಬಂದು ಅವರು ಟ್ರೀಟ್ಮೆಂಟ್ ತೊಗೊಂಡು ಹುಷಾರಾಗ್ತಾರೆ ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಇಷ್ಟು ಬೇಗ ಅವರು ತೀರೋಗ್ತಾರೆ ಅಂತ ಯಾರೂ ಕೂಡ ಯೋಚನೆ ಮಾಡಿರಲ್ಲ. ನಿಜವಾಗ್ಲೂ ಅದೊಂದು ನೆನೆಸ್ಕೊಂಡ್ರೆ ಈಗಲೂ ಬೇಜಾರಾಗುತ್ತೆ. ನಾನು ಆಂಟಿನ ಫುಲ್ ಖುಷಿ ಖುಷಿಯಾಗಿ ತುಂಬ ಚೆನ್ನಾಗಿ ಮಾತಾಡೋದನ್ನು ಕೂಡ ನೋಡಿದ್ದೀನಿ. ಅವರು ಆ ಥರ ಮಲ್ಕೊಂಡಿರೋದನ್ನು ನೋಡೋದಕ್ಕೆ ನಮಗೆ ಅಷ್ಟು ಬೇಜಾರಾಗ್ತಾಯಿತ್ತು, ಇನ್ನು ಅವ್ರ ಮನೆಯವ್ರಿಗೆ ಎಷ್ಟು ಬೇಜಾರಾಗಲ್ಲ. ನಿಜವಾಗ್ಲೂ ಅದೊಂಥರ ನಂಗೆ ಹೇಳೋಕ್ಕೂ ಆಗಲ್ಲ, ಅಷ್ಟು ಬೇಜಾರು ಅಂತ ಹೇಳ್ಬೋದು. ಇಷ್ಟೇ, ಆಂಟಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ ದೇವ್ರ ಹತ್ರ. ಅವ್ರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಒಳ್ಳೆ ಮನಸ್ಸಿಂದ ಮಾತಾಡಿಸ್ತಾಯಿದ್ರು. ಯಾರ ಹತ್ರನೂ ಒಂದು ಸ್ವಲ್ಪ ಹಾರ್ಷಾಗೂ ಕೂಡ ಮಾತಾಡ್ತಿರಲಿಲ್ಲ. ಅವ್ರ ಮನಸ್ಸಲ್ಲಿ ಏನಿತ್ತು ಅದನ್ನು ಪಟ್ಟಂತ ಹೇಳ್ಬಿಡೋರು. ಅಷ್ಟು ಒಳ್ಳೆ ಮನಸ್ಸಿನ ವ್ಯಕ್ತಿ ಅಂತಲೇ ಹೇಳ್ಬೋದು. ಬಟ್ ಇಷ್ಟು ಬೇಗ ಅವ್ರ ಸಾವು ಬರುತ್ತೆ ಅಂತ ನಾವು ಯೋಚನೆ ಕೂಡ ಮಾಡಿರಲಿಲ್ಲ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದಕ್ಕಾಗೋದು. So okay friends, thanks for watching. Bye.